ಧಿಕ್ಕಾರ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ.
ಇವತ್ತು ಕೊಡ್ತೀನಿ, ನಾಳೆ ಕೊಡ್ತೀನಿ ಅಂತ ಹೇಳಿ ಬರೀ ಕತೆ ಹೇಳ್ತಾರೆ ಬಿಟ್ರೆ ರೋಡ್ ಅಂತೂ ಕೊಡೋದಿಲ್ಲ.
ಇದು ಯಡೂರು ಸಂಪರ್ಕ ಕಲ್ಪಿಸೋ ರಸ್ತೆ, ಒಂದು ಆರ್ನೂರು ಮೀಟರ್ ರಸ್ತೆಯನ್ನ ಅತಿ ಶೀಘ್ರವಾಗಿ ಮಾಡಿಕೊಡ್ಬೇಕು. ನಾವು ಓಡಾಡ್ಲಿಕ್ಕೆ ಆಗ್ತಾ ಇಲ್ಲ.
ಪಂಚಾಯತ್ ವ್ಯಾಪ್ತಿಲಿ ಈ ಕೆಲಸಗಳನ್ನೆಲ್ಲ ಮಾಡ್ಲಿಕ್ಕೆ ಆಗಲ್ಲ.
ಮಕ್ಕಳಿಗೆಲ್ಲ ತುಂಬಾ ತೊಂದರೆ. ಸಣ್ಣ ಸಣ್ಣ ಮಕ್ಳಿದ್ದಾರೆ, ಅವ್ರನ್ನೆಲ್ಲ ಎತ್ಕೊಂಡು ಹೋಗ್ಬೇಕು. ಮಳೆಗಾಲದಲ್ಲೆಲ್ಲ ಮಕ್ಕಳು ಹುಕ್ಕೊಂಡು ಬೀಳೋರು, ಅವ್ರನ್ನೆಲ್ಲ ಕರ್ಕೊಂಡು ಹೋಗ್ಬೇಕಂದ್ರೆ ತುಂಬಾ ಸಮಸ್ಯೆ.
ರೋಡು ಸರಿ ಇಲ್ಲ, ನಮಗೆ ಹೋಗಕ್ಕೆ ಬರೋಕ್ಕೆಲ್ಲ ಗೋಳಾಗ್ತದೆ.
ಒಂದೇ ಟೈಮ್ ಎಲ್ಲ ಮನೆಯಲ್ಲೂ ಗಂಡಸರು ಇರಲ್ಲ, ಅವಾಗ ಮಕ್ಕಳು ನಾವು ಅಲ್ಲಿ ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕು, ಒಂದ್ ಕಿಲೋಮೀಟರ್ ದೂರ ಹೋಗ್ಬೇಕು.
ಇದೆ, ಕಾಲೆಲ್ಲ ಎತ್ತಿಡಕ್ಕಾಗಲ್ಲ.
ಕಾಯಿಲೆ ಕಸಾಲೆ ಬಂದಾಗ ಅವ್ರನ್ನೆಲ್ಲ ಹೊತ್ಕೊಂಡು ಹೋಗ್ಬೇಕು ನಾವು. ಹಿಂದಿನಿಂದನೂ ನಮ್ಗೆ ಇದೇ ಪರಿಸ್ಥಿತಿನೇಯ. ಇನ್ನು ಎಷ್ಟು ವರ್ಷ ನಾವು ಇದೇ ಪರಿಸ್ಥಿತಿ ನಾವು ಬದುಕ್ಬೇಕು?
ರಸ್ತೆ ಸರಿಯಿಲ್ಲ, ಡಾಂಬರೀಕರಣ ಆಗಿಲ್ಲ, ಕೆಸರುಗದ್ದೆ ಆಗಿದೆ ಎಂದು ರಸ್ತೆಗಳ ಸಮಸ್ಯೆ ಕೇಳಿ ಬರೋದು ಮಾಮೂಲಿ. ಆದರೆ ಇಲ್ಲಿ ರಸ್ತೆಯೇ ಇಲ್ಲ. ವಾಹನ ಸಾಗೋದು ಇರಲಿ, ನಡೆದು ಹೋಗೋದು ಕೂಡ ಕಷ್ಟ. ಮೊಣಕಾಲುದ್ದ ಕಾಲು ಹೋಗಿತದೆ ಸ್ವಾಮಿ, ಏನ್ ಮಾಡೋದು ಅಂತಾರೆ. ಹೌದು, ಶಿವಮೊಗ್ಗ ಜಿಲ್ಲೆ ಹೊಸನಗರ ತಾಲೂಕಿನ andagadoduru ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದೊಡ್ಡಿನಗದ್ದೆ ಮಾರ್ಗದ ಗಡಿತೆರೆ ಗ್ರಾಮಸ್ಥರ ಗೋಳು ಮಾತ್ರವಲ್ಲ, ದಾರುಣ ಸ್ಥಿತಿ ಇದು.
ಬೇಕೇ ಬೇಕು, ಬೇಕೇ ಬೇಕು, ನೆಟ್ವರ್ಕ್ ಬೇಕು, ಬೇಕೇ ಬೇಕು, ನೆಟ್ವರ್ಕ್ ಬೇಕು, ಬೇಕೇ ಬೇಕು, ರಸ್ತೆ ಬೇಕು, ಬೇಕೇ ಬೇಕು, ರಸ್ತೆ ಬೇಕು. ಯಾಕ ಧಿಕ್ಕಾರ, ಗ್ರಾಮ ಪಂಚಾಯತ್ ಧಿಕ್ಕಾರ, ಧಿಕ್ಕಾರ, ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ, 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 ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ.
ಇವತ್ತು ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತ ಹೇಳಿ ಬರೀ ಕತೆ ಹೇಳ್ತಾರೆ ಬಿಟ್ರೆ ರೋಡ್ ಅಂತೂ ಕೊಡೋದಿಲ್ಲ. ದಯವಿಟ್ಟು ಶಾಸಕರಾಗ್ಲಿ, ಗ್ರಾಮ ಪಂಚಾಯತ್ ಸದಸ್ಯರಾಗ್ಲಿ, ಯಾರೇ ಆಗ್ಲಿ ಅವರು ನಮಗೆ ರೋಡ್ ಮಾಡ್ಕೊಡ್ಬೇಕು.
ತುರ್ತಾಗಿ ಈಗ ನಾವು ಏನು ಯಾರನ್ನೇ ಕೇಳಿದ್ರು ಇಲ್ಲಿ ಏನಾಗಿದೆ, ರಾಜ್ಯ ಸರ್ಕಾರದಿಂದ ಯಾವುದೇ ಅನುದಾನಗಳು ಬಿಡುಗಡೆ ಆಗ್ತಾ ಇಲ್ಲ, ನಾವು ರಸ್ತೆಗಳನ್ನು ಕೊಡ್ಲಿಕ್ಕೆ ಬರ್ತಾ ಇಲ್ಲ ಅಂತ ಇದ್ದಾರೆ. ನಾವು ಈಗ ರಸ್ತೆಯಲ್ಲಿ ಓಡಾಡ್ತಾ ಈಗ ಮೂರು ತಿಂಗಳಿಂದ ಹಿಂದಿಂದ ನಾವು ಇಲ್ಲೇ ವೆಹಿಕಲ್ಗಳನ್ನು ಇಟ್ಟು ಆಚೆ ದಾಟ್ತಾ ಇದೀವಿ. ಶಾಲೆ ಮಕ್ಕಳಿಂದ ಹಿಡಿದು ಆಮೇಲೆ ವಯಸ್ಸಾದವರಿದ್ದಾರೆ.
ಆರು ವರ್ಷ.
ಆಸ್ಪತ್ರೆಗೆ ಹೋಗ್ಬೇಕಾದ್ರೆ ಹೆಂಗಸರು ಮಕ್ಕಳು ಅಥವಾ ವಯಸ್ಸಾದವ್ರು ಯಾರನ್ನೇ ಆದ್ರೂ ನಾವು ಇಲ್ಲಿ ಹಿಂದೆ ಬಹಳ ಹಿಂದಿನ ಕಾಲದಲ್ಲಿ ನಾವು ಇದೇ ಊರಿನಲ್ಲಿ ತುಂಬಾ ಜನ ಇಲ್ಲಿಂದ ರಾವೆಗೆ ಬರ್ತಿದ್ವಿ. ಹೆಂಗೆ ಕಂಬಳಿ ಜೋಲಿ ಕಟ್ಟಿ ಕುರ್ಚಿ ಮೇಲೆ ಕೂರಿಸ್ಕೊಂಡು ಹೊರ್ತಾ ಇದ್ವಿ. ಅಂದ್ರೆ ನಾವು ಅದಕ್ಕೆ ಒಂದು ಹೆಸರಿಟ್ಟಿದ್ವಿ, ಏನಂದ್ರೆ ಪಲ್ಲಕ್ಕಿ ಉತ್ಸವ ಅಂತ ಹೇಳಿ. ಇದು ಇವತ್ತು ನಾವು ಆ ಪಲ್ಲಕ್ಕಿ ಉತ್ಸವದಲ್ಲಿ ಇಂಥ ಮುಂದುವರೆದ ಯುಗದಲ್ಲಿ ನಾವು ಇದೀವಿ ಅಂದ್ರೆ ನಮಗೆ ಒಂದು ದುಃಖ ಸಂಘ ದುಃಖಕರವಾದಂಥ ಸಂಗತಿ. ಆದ್ರಿಂದ ರಾಜ್ಯ ಸರ್ಕಾರ ಆಗಲಿ, ಆಮೇಲೆ ನಮ್ಮ ಭಾಗದ ತೀರ್ಥಹಳ್ಳಿ ಕ್ಷೇತ್ರದ ಶಾಸಕರಾಗ್ಲಿ, ಆಮೇಲೆ ಶಿವಮೊಗ್ಗ ಕ್ಷೇತ್ರದ ಸಂಸದರಾಗಿದ್ದ ಬಿ ವೈ ರಾಘವೇಂದ್ರ ಅವರಾಗ್ಲಿ, ಆಮೇಲೆ ಈಗ ನಮಗೆ ಗೊತ್ತಿರಂಗೆ ಜಿಲ್ಲಾ ಪಂಚಾಯತು ತಾಲೂಕ್ ಪಂಚಾಯತ್ ಎರಡು ಬದಿ ಹೋಗಿ ಆಗಿದೆ. ಇನ್ನು ಗ್ರಾಮ ಪಂಚಾಯತಿಗಳ ಸದಸ್ಯರು, ಅಧ್ಯಕ್ಷರು ಮತ್ತು ಪಿ ಡಿ ಒ ಅಧಿಕಾರಿಗಳು, ಆಮೇಲೆ ತಾಲೂಕು ತಾಲೂಕು ಅಧಿಕಾರಿಗಳು ಹಾಗೂ ಆಮೇಲೆ ನಮ್ಮ ಶಿವಮೊಗ್ಗ ಜಿಲ್ಲಾಧಿಕಾರಿಗಳು ನಮಗೆ ಇದಕ್ಕೆ ಸಂಪೂರ್ಣವಾದ ಸಹಕಾರವನ್ನು ನೀಡಬೇಕು. ನಮಗೆ ರಸ್ತೆ ಆದಷ್ಟು ಬೇಗನೆ ಮಾಡಿ ರಸ್ತೆ ಓಡಾಡ್ಲಿಕ್ಕೆ ಒಂದು ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ವಿ. ಇದು ಯಡೂರು ಸಂಪರ್ಕ ಕಲ್ಪಿಸೋ ರಸ್ತೆ ಆಗಿದ್ರಿಂದ ಆದಷ್ಟು ಬೇಗ ಆಗಬೇಕು. ಅದು ಇದುವರೆಗೆ ನಮ್ಮದು ಈ ಒಂದು ನಾನೂರು ಮನೆಗಳು ಈ ರಸ್ತೆಯಲ್ಲಿ ಯಡೂರು ಸೇರೋಲ್ಲರಿಗೆ ಬರ್ತವೆ. ಆದರೆ ಇವತ್ತಿನವರೆಗೂ ಅದು ಮೇಲ್ದರ್ಜೆಗೆ ಈ ರಸ್ತೆ ಸೇರದೆ ಸೇರದೇ ಇರೋದು ನಮಗೆ ದುಃಖಕರವಾದ ಸಂಗತಿ. ಇದಕ್ಕಿಂತ ಸಣ್ಣ ಸಣ್ಣ ರಸ್ತೆಗಳು ಇವತ್ತು ಇದಕ್ಕೆ ಸೇರಿದವೆ, ಮೇಲ್ದರ್ಜೆಗೆ ಸೇರಿದವೆ. ಆದ್ದರಿಂದ ನಮಗೆ ಕೂಡಲೇ ರಸ್ತೆ ಸಂಪರ್ಕ ಕಲ್ಪಿಸಿಕೊಡ್ಬೇಕು. ನಮ್ಗೆ ಅತಿ ಶೀಘ್ರವಾಗಿ ಒಂದು ಸೇತುವೆಯಲ್ಲಿ ಒಂದು ಆರುನೂರು ಮೀಟರ್ ರಸ್ತೆಯನ್ನು ಅತಿ ಶೀಘ್ರವಾಗಿ ಮಾಡಿಕೊಡ್ಬೇಕು. ನಾವು ಓಡಾಡ್ಲಿಕ್ಕೆ ಆಗ್ತಾ ಇಲ್ಲ, ಮಕ್ಕಳು ಶಾಲೆ ಕಳ್ಸೋಕೆ ಆಗ್ತಾ ಇಲ್ಲ. ಇದಕ್ಕೆ ಸಂಬಂಧಪಟ್ಟವರು ಕೂಡಲೇ ಒಂದು ಸಂಪರ್ಕವನ್ನು ಕಲ್ಪಿಸಿಕೊಡ್ಬೇಕು ಅಂತೇಳಿ ತಮ್ಮಲ್ಲಿ ನಿಮ್ಮ ಮೂಲಕ ಕೇಳ್ಕೊಳ್ತಾ ಇದ್ದೀವಿ.
ಕುಣಿಗದ್ದೆ ಗಡಿತೆರೆವರೆಗಿನ ಮಾರ್ಗ ಇದೆಯಲ್ಲ, ಇದು ರಸ್ತೆಯೂ ಅಲ್ಲ, ಕೆಸರುಗದ್ದೆಯೂ ಅಲ್ಲ, ಕುಣಿಬಿದ್ದ ಮಾರ್ಗ. ಹುಡುಕಿ ಕಾಲಿಡಬೇಕು, ತಪ್ಪಿದರೆ ಕಾಲು ಸಂಪೂರ್ಣ ಹುಗಿದು ಹೋಗುತ್ತದೆ. ಹರಸಾಹಸಪಟ್ಟು ಕಾಲನ್ನ ಬಿಡಿಸಿಕೊಂಡರೆ ಚಪ್ಪಲಿ ಹೊರತರಲು ಶೋಧ ಕಾರ್ಯ ನಡೆಸಬೇಕು. ಇಂತಹ ಹದಗೆಟ್ಟ ಮಾರ್ಗವೇ ಈ ಭಾಗದ ಜನರಿಗಿರುವ ಏಕೈಕ ಸಂಪರ್ಕ. ಹಗಲು ಓಕೆ, ಆದರೆ ರಾತ್ರಿ ಮಾತ್ರ ನರಕ ಸದೃಶ ಸ್ಥಿತಿ ಅಂತಾರೆ ಗ್ರಾಮಸ್ಥರು. ಈ ಸಮಸ್ಯೆ ಇಂದು ನಿನ್ನೆಯದಲ್ಲ, ನಾಲ್ಕು ದಶಕದಿಂದ ಕಾಡುತ್ತಿದೆ. ಕೊಟ್ಟ ಮನವಿಗೂ ಲೆಕ್ಕವಿಲ್ಲ, ಇಟ್ಟ ಬೇಡಿಕೆಗೂ ಲೆಕ್ಕವಿಲ್ಲ, ಸಿಕ್ಕ ಭರವಸೆಗೂ ಮಿತಿಯಿಲ್ಲ. ಆದರೆ ರಸ್ತೆ ಮಾತ್ರ ಹಾಗೇ ಇದೆ. ಕುಣಿಗದ್ದೆ ಗಡಿತೆರೆ ಭಾಗದಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಕುಟುಂಬಗಳಿವೆ. ಬೇಸಿಗೆಯಲ್ಲೇ ಈ ಮಾರ್ಗದಲ್ಲಿ ಹೋಗುವುದು ಕಷ್ಟ. ಇನ್ನು ಮಳೆಗಾಲ ಬಂತೆಂದ್ರೆ ದೇವರಿಗೆ ಪ್ರೀತಿ ಎಂಬಂತಾಗಿದೆ ಎಂದು ಜನರು ಹಿಡಿಶಾಪ ಹಾಕುವಂತಾಗಿದೆ.
ಮಕ್ಳಿಗೆಲ್ಲ ತುಂಬಾ ತೊಂದ್ರೆ. ಸಣ್ಣ ಸಣ್ಣ ಮಕ್ಳಿದ್ದಾರೆ, ಅವ್ರನ್ನೆಲ್ಲ ಎತ್ಕೊಂಡು ಹೋಗ್ಬೇಕು. ಮಳೆಗಾಲದಲ್ಲೆಲ್ಲ ಮಕ್ಳು ಹುಕ್ಕೊಂಡ್ ಬೀಳೋರು, ಅವ್ರನ್ನೆಲ್ಲ ಕರ್ಕೊಂಡು ಹೋಗ್ಬೇಕಂದ್ರೆ ತುಂಬಾ ಸಮಸ್ಯೆ. ಒಂದೇ ಟೈಮ್ ಎಲ್ಲ ಮನೆಯಲ್ಲೂ ಗಂಡಸರು ಇರಲ್ಲ. ಅವಾಗ ಮಕ್ಳು ನಾವು ಅಲ್ಲಿ ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕು, ಒಂದ್ ಕಿಲೋಮೀಟರ್ ದೂರ ಹೋಗ್ಬೇಕು.
ತುಂಬಾ ಸಮಸ್ಯೆ. ವಯಸ್ಸಾದವರಿದ್ದಾರೆ, ಕಾಯಿಲೆ ಕಸಾಲೆ ಬಂದಾಗ ಅವ್ರನ್ನೆಲ್ಲ ಹೊತ್ಕೊಂಡು ಹೋಗ್ಬೇಕು ನಾವು. ಹಿಂದಿನಿಂದನೂ ನಮ್ಗೆ ಇದೇ ಪರಿಸ್ಥಿತಿನೇಯ. ಇನ್ನು ಎಷ್ಟು ವರ್ಷ ನಾವು ಇದೇ ಪರಿಸ್ಥಿತಿ ನಾವು ಬದುಕ್ಬೇಕು? ಇದಕ್ಕೆ ಏನಾರು ಒಂದು ದಾರಿ ತೋರಿಸ್ಬೇಕು ಅಂತ.
ರೋಡು ಸರಿ ಇಲ್ಲ, ನಮಗೆ ಹೋಗಕ್ಕೆ ಬರೋಕ್ಕೆಲ್ಲ ಗೋಳಾಗ್ತದೆ. ನ್ಯಾಯ ಬೆಲೆ ಅಂಗಡಿಗೆ ಹೋಗ್ಬೇಕಾದ್ರೆ ಇಲ್ಲಿಂದ ನಡ್ಕೊ ಹೋಗಕ್ಕೂ ಆಗಲ್ಲ, ಏನು ಬರಲ್ಲ ಈ ಕಡೆಯಿಂದ ಹೋಗೋಕೆ. ಎಲ್ಲ ಸಮಸ್ಯೆಗಳು ಜ ಆಗಿದೆ ನಮಗೆ. ತೋಟಕ್ಕೆ ಹೋಗೋಕ್ಕೂ ಅಷ್ಟೇ ಭಾಳ ದೂರ, ರೋಡು ಸರಿ ಇರಲ್ಲ, ಹೋಗೋಕ್ಕೆ ಬರೋಕ್ಕೆ ಭಾಳ ಅನುಕೂಲ ಆಗ್ತದಲ್ಲ. ಅದಕ್ಕೇನೆ ಈಗ ನಾವು ಈಗ ಹೇಳ್ತಾ ಇರೋದು ಈ ಥರ. ಇದೆ ಕಾಲೆಲ್ಲ ಎತ್ತಿಡೋಕ್ಕಾಗಲ್ಲ, ಭಾಳ ಕಂಪು ಅಲ್ಲಿ.
andagadoduru panchayat ರಾವೆ ಗ್ರಾಮದ ಸದಸ್ಯನಾದ ನಾನು ಈ ಭಾಗದಲ್ಲಿ ತುಂಬ ಜನರದ್ದು ಕಷ್ಟ ಇದೆ. ಭಾಳಷ್ಟು ಟೈಮ್ ನಮ್ಮ ಹತ್ರ ಅವರು ಮನವಿಗಳನ್ನು ಕೊಡ್ತಾರೆ. ಆದರೆ ನಮ್ಮ ಈ ಪಂಚಾಯತ್ ವ್ಯಾಪ್ತಿಲಿ ಈ ಕೆಲಸಗಳನ್ನೆಲ್ಲ ಮಾಡಲಿಕ್ಕಾಗಲ್ಲ. ಹಿಂದೆ ನಾನು ಒಂದು ಎರಡು ಬಾರಿನ ಹಿಂದೆ ತೊಂಬತ್ತೈದರಲ್ಲಿ ಸಹ ನಾನು ಮೆಂಬರ್ ಆಗಿದ್ದೆ. ಸಾಧಾರಣ ಒಂದು ಕಚ್ಚಾ ರಸ್ತೆ ಮಾಡಿ ಒಂದು ಮೂವೈ ಪೈಪ್ ಹಾಕಿಬಿಟ್ಟಿದ್ದೀವಿ. ಹಾಗೆಯೇ ಒಂದು ಎರಡು ವರ್ಷದ ಹಿಂದೆ ಸ್ವಲ್ಪ ಸಾಧಾರಣ ಒಂದು ಓಡಾಡೋ ಮಟ್ಟಕ್ಕೆ ಒಂದು ರಸ್ತೆ ಮಾಡಿಕೊಟ್ಟಿದ್ದೀವಿ. ಆದರೆ ಇವ್ರದ್ದು ದಿನನಿತ್ಯ ಇಲ್ಲಿ ಶಾಲೆಯ ಮಕ್ಕಳು, ಆಮೇಲೆ ಈ ಕಡೆ ಗಡಿತರಂತ ಒಂದು ಮಜರಹಳ್ಳಿ ಇದೆ, ಆ ಮಜರಹಳ್ಳಿ ಭಾಗದ ಜನರು ಈ ಗಿಣಿಕಲ್ಲು ಮತ್ತು ಕೊಳವಾಡಿ ಭಾಗದಿಂದ ಈ ಹೊಸನಗರ ಹೋಗ್ಲಿಕ್ಕೂ ಸಹ ಇಲ್ಲಿ ಬೇಸಿಗೆ ಓಡಾಡ್ತಾರೆ. ಬೇಸಿಗೆ ಕಾಲದಲ್ಲಿ ಒಂದು ಎರಡು ತಿಂಗಳು ಅವ್ರಿಗೆ ಓಡಾಡ್ಲಿಕ್ಕೆ ತುಂಬ ಒಂದು ಇಪ್ಪತ್ತು ಕಿಲೋಮೀಟ್ರು ಮಾಸ್ತಿಕಟ್ಟೆ ನಗರ ಮಾರ್ಗ ಹೋಗ್ಲಿಕ್ಕೆ ಒಂದು ಇಪ್ಪತ್ತು ಕಿಲೋಮೀಟರ್ ಸೇವ್ ಆಗುತ್ತೆ. ತಾಲೂಕು ಪಂಚಾಯತು, ಆಮೇಲೆ ತಾಲೂಕು ಆಫೀಸು, ಅವ್ರಿಗೆಲ್ಲ ಸರ್ಕಾರ ದಿನನಿತ್ಯ ಕೆಲಸಗಳಿಗೆ ಇಲ್ಲಿ ಓಡಾಡ್ತಿರ್ತಾರೆ. ಆಮೇಲೆ ಈ ಭಾಗದಲ್ಲಿ ತುಂಬ ಜನ ವಯಸ್ಸಾದರಿದ್ದಾರೆ, ಏಜ್ ಆಗಿರ್ತಕ್ಕಂಥ ಅವ್ರಿಗೂ ಸಹ ನಾವು ಇದನ್ನು ಶಾಸಕರ ಗಮನಕ್ಕೆ ತಂದಿದ್ದೀವಿ, ಹಿಂದೆ ಎಲ್ಲ ಸಹ ಗಮನಕ್ಕೆ ತಂದಿದ್ದೀವಿ. ಮೊನ್ನೆ ನಾವು ಫ್ಲಡ್ಡಲ್ಲಿ ಈ ಥರ ತುಂಬ ಇದಾದಾಗ ಪಂಚಾಯತಿಂದ ಒಂದು ನಾವು ಪ್ರೊಸೀಡಿಂಗ್ಸ್ ಕಳಿಸಿದ್ವಿ. ಈ ಥರ ರಸ್ತೆ ಇದಾಗಿದೆ, ದೊಡ್ಡಿನಗದ್ದೆ ರಾವಿ ಗ್ರಾಮದ ದೊಡ್ಡಿನಗದ್ದೆ ಮಧ್ಯೆ ಕುಣಿಗದ್ದೆ ಅಂತ ಈ ಭಾಗ ಆಗಿದೆ, ಈ ಭಾಗದ ಹೆಸರು. ಇಲ್ಲಿಂದ ಈ ಥರ ಸಂಪರ್ಕ ಕಡಿತ ಆಗಿದೆ, ಏನಾದ್ರು ಒಂದು ವ್ಯವಸ್ಥೆ ಮಾಡಿಕೊಡಿ ಅಂತ. ಹಾಗೆಯೇ ಈ ಭಾಗದ ಜನರದ್ದು ಭಾಳ ತುಂಬ ಸಮಸ್ಯೆ ಇದೆ. ಅಂದರೆ ಇದು ನಿರಂತರವಾಗಿ ಇದೇನಾದ್ರು ಪರಿಹಾರ ಮಾಡಿಕೊಟ್ಟಿಲ್ಲ ಅಂದರೆ ಅವ್ರು ಎಲ್ಲೂ ಓಡಾಡೋಕ್ಕಾಗ್ತಾ ಇಲ್ಲ, ಆ ಥರದ ಸಮಸ್ಯೆಗಳಿದ್ದಾವೆ. ಇದನ್ನು ಸರ್ಕಾರ ಮತ್ತು ನಮ್ಮ ತಾಲೂಕು ದಂಡಾಧಿಕಾರಿಗಳು ಸಹ ಮನಗಂಡು ತಕ್ಷಣ ಅದು ಏನಾದ್ರು ಏನು ಬ ಒಂದೇ ಸರಿಯಿಂದ ಟಾರ್ ರೋಡ್ ಮಾಡಿಕೊಡೋಕ್ಕೆ ಆಗಲ್ಲ. ಇದನ್ನು ನಾವು ಪಂಚಾಯತಿಗೆ ಮನವಿ ಕೊಡ್ತಾರೆ, ಈ ಮನವಿ ನಾವು ಪ್ರೊಸೀಡಿಂಗ್ಸ್ ಮಾಡಿ ತಾಲೂಕು ಆಫೀಸಿಗೆ ಕೊಡ್ತೀವಿ, ಸಂಬಂಧಪಟ್ಟ ಶಾಸಕರಿಗೆ ಕೊಡ್ತೀವಿ, ಮತ್ತು ನಮ್ಮ ಜಿಲ್ಲಾ ಪಂಚಾಯತಿ ಸಿ ಒ.
ಏನಾಗಿದೆ ಅಂದ್ರೆ ಇಲ್ಲಿ ಮೊದಲು ರೋಡ್ ಸ್ವಲ್ಪ ಇತ್ತು, ಈಗ ಕಂಪ್ಲೀಟ್ ಈಗ ಸಂಪರ್ಕನೇ ಇಲ್ಲ. ನಾವು ಮೂರು ತಿಂಗಳಿಂದ ಗಾಡಿ ಎಲ್ಲ ಆಚೆಗೆ ಇಟ್ಕೊಂಡೆ ಓಡಾಡ್ತಿರೋದು. ಈಗ ಇಲ್ಲಿ ಯಾರು ಓಡಾಡ್ತಾ ಇಲ್ಲ. ಈಗ ವಯಸ್ಸಾದವರು ಇದ್ದಾರೆ, ಮಕ್ಕಳು ಮರಿ ಶಾಲೆ ಹೋಗೋರು ಪ್ರತಿ ಒಂದ್ ಜನನು ಇಲ್ಲೇ ಓಡಾಡ್ತಿದ್ದಾರೆ. ಆದ್ರೆ ನಾವು ಶಾಸಕರು ಬಹಳ ವರ್ಷದಿಂದ ನಾಲ್ಕು ಬಾರಿ ಶಾಸಕರಾದ್ರೂ ಈ ಕಡೆ ನಮ್ಮ ಕಡೆ ಗಮನ ಹರಿಸಿಲ್ಲ ಯಾವುದೇ ಕಾರಣಕ್ಕೂ. ಈಗ ಆ ರೋಡಲ್ಲಿ ಓಡಾಡ್ತಿದೀವಿ ಅಂದ್ರೆ ಕಿಮ್ಮನೆರ ಕೃಪಾಶೀರ್ವಾದ. ಈಗ ಅವ್ರನ್ನ ಟಾರ್ ರೋಡ್ ಕೊಟ್ಟು ನಾವು ಸ್ವಲ್ಪ ಓಡಾಡ್ತಿದೀವಿ ಆಚೆಗೆ. ಈಚೆಗೆ ಅವ್ರ ಕಡೆಯಿಂದ ನಿಮ್ಗೆ ಯಾವ್ದು ರೆಸ್ಪಾನ್ಸ್ ಆಗಿಲ್ಲ. ಸುಮಾರು ಮನವಿಗಳನ್ನ ಶಾಸಕರಿಗೆ ಈಗಾಗಲೇ ಕೊಟ್ಟಿದ್ದೀವಿ. ಮೊನ್ನೆ ಅಭಿನಂದನಾ ಸಭೆ ಬಂದಾಗ ಹೊಸನಗರದಲ್ಲಿ ರಾಘವೇಂದ್ರ ಸಂಸದರಿಗೂ ಸಹಿತ ಮನವಿ ಕೊಟ್ಟಿದ್ದೀವಿ. ಅದಕ್ಕೂ ಏನಾಗಿದೆ ಅಂತ ಗೊತ್ತಿಲ್ಲ.
ಇನ್ನು.
ದೊಡ್ಡಿನಗದ್ದೆ ಮಾರ್ಗ ರ್ಯಾವೆಯಿಂದ ಗಿಣಿಕಲ್ ಯಡೂರಿಗೆ ಸಂಪರ್ಕಿಸುವ ಪ್ರಮುಖ ಮತ್ತು ಹತ್ತಿರದ ಮಾರ್ಗ. ಕೊಳವಾಡಿ, ಶೂಲದಮಕ್ಕಿ, ಗಿಣಿಕಲ್ಲು, ಜಗನಕೊಪ್ಪ, ಬಂಗಲಗಲ್ಲು, ಹಗ್ಗೇಬೈಲು, ತಲಾಸಿ ಅಬ್ಬಿ, ಯಡಿಯೂರು, ಮಾಣಿಗದ್ದೆ, ಹಾಗಲಮನೆ, ಯಡ್ನಾಳ, ಬಿಲ್ಮನೆ, ಕೋಟೆಕೊಪ್ಪ ಗ್ರಾಮಗಳು ಈ ರಸ್ತೆಯನ್ನ ಆಶ್ರಯಿಸಿವೆ. ರೋಗಿಗಳು, ವೃದ್ಧರು ಮತ್ತು ಶಾಲಾ ಮಕ್ಕಳ ದುಸ್ಥಿತಿ. ದೊಡ್ಡಿನಗದ್ದೆ ಭಾಗದಲ್ಲಿ ವಿಪರೀತ ಮಳೆಯಾಗುತ್ತದೆ. ಮಾಮೂಲಿ ರಸ್ತೆಯಲ್ಲೇ ಓಡಾಡುವುದು ಕಷ್ಟ. ಇನ್ನು ಹದಗೆಟ್ಟ ರಸ್ತೆಯ ಸಂಕಟವೇ ಬೇರೆ ಎಂಬಂತಾಗಿದೆ. ಈ ಭಾಗದಲ್ಲಿ ವೃದ್ಧರು, ಶಾಲಾ ಮಕ್ಕಳನ್ನ ರಸ್ತೆಯಲ್ಲಿ ದಾಟಿಸಿ ಬಿಡಬೇಕು. ಇನ್ನು ರೋಗಿಗಳನ್ನ ಜೋಲಿ ಕಟ್ಟಿ ಒಯ್ಯಬೇಕು. ಇದನ್ನ ನೋಡಿದರೆ ಇಲ್ಲಿಯ ಜನರು ನಾಗರಿಕ ಸಮಾಜದಲ್ಲಿ ಇದ್ದಾರೆಯೇ ಎಂಬ ಅನುಮಾನ ಕಾಡುತ್ತಿದೆ.